Kartika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ ಎರಡರ ಜಪ ಓಂ ಬಿಲ್ವಪ್ರಿಯಾಯ ನಮಃ, ಓಂ ಬಿಲ್ವಪ್ರಿಯಾಯ ನಮಃ, ಓಂ ಬಿಲ್ವಪ್ರಿಯಾಯ ನಮಃ. ಅದರ ಜೊತೆಯಲ್ಲಿ ಕಾರ್ತಿಕ ಮಾಸದಲ್ಲಿ ಏನೇನು ಆಚರಣೆಗಳನ್ನು ಮಾಡ್ತೀವಿ, ಅದರ ಹಿಂದೆ ಏನಿದೆ ಮಹತ್ವ ಇರ್ಬೋದು, ಆಚರಿಸುವುದರ ಉದ್ದೇಶ ಏನು, ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣಂತೆ. ನಾವು ಈ ಹಬ್ಬಗಳ ಸಾಲು ದೀಪಾವಳಿಯಲ್ಲಿ ಒಂದು ವಾರ ಒಂದು ಬೀದಿಲಿರ್ಬೋದು, ಹಿತ್ತಲಿರ್ಬೋದು, ತುಳಸಿ ಕಟ್ಟೆ ಹತ್ರ ಇರ್ಬೋದು, ಎಲ್ಲ ಕಡೆಯಲ್ಲಿ ನಾವು ದೀಪಗಳನ್ನ ಇಟ್ಕೊಂಡು ಬರ್ತಾ ಇರ್ತೀವಿ. ಮತ್ತು ಅದ್ರ ಜೊತೆಯಲ್ಲಿ ಇನ್ನೊಂದು ಇಡೋ ದೀಪ ಯಾವುದು ಅಂದರೆ ಆಕಾಶ ದೀಪ, ಆಕಾಶ ಬುಟ್ಟಿ ಅಂತ ಹೇಳ್ತಾರೆ. ಇದು ಒಂದು ಭಗವಂತನ ಸಂಕೇತ ಅಂತ ಹೇಳಲಾಗುತ್ತೆ. ಈ ಆಕಾಶ ಬುಟ್ಟಿ ಬಂದು ಒಂದು 8 ದಿಕ್ಕಲ್ಲಿ ಒಂದು ಷಟ್ಕೋಣ ಅದ್ರ ರೀತಿಯಲ್ಲಿ ಒಂದು ಸುಂದರವಾಗಿ ಅಂಟಿಸಿ ಮಾಡಿರ್ತಾರೆ. ಮಧ್ಯದಲ್ಲಿ ದೀಪ ಇಡುವಂತೆ ಜಾಗ ಮಾಡಿರ್ತಾರೆ. ಈ ಬುಟ್ಟಿಯಲ್ಲಿ ದೀಪ ಇಡಬೇಕಾದ್ರೆ ಅಷ್ಟ ದಿಕ್ಪಾಲಕರು ಇರ್ತಾರೆ ಅಂತ ಹೇಳಲಾಗುತ್ತೆ. ಅಂದರೆ ಒಂದು ಅಷ್ಟದಿಕ್ಪಾಲಕರು ಅಗ್ನಿ, ಇಂದ್ರ, ಅಗ್ನಿ, ಯಮ, ನಿರತಿ, ವರುಣ, ವಾಯು, ಕುಬೇರ, ಈಶಾನ, ಇವರು ದಿಕ್ಕುಗಳಿಗೆ ಅಧಿಪತಿಗಳಲ್ವಾ, ಅವರೆಲ್ಲ ಇರ್ತಾರೆ ಅಂತ. ಮತ್ತು ಇವರನ್ನೆಲ್ಲ ಸ್ಮರಿಸಿ ದೀಪ ಇಡಬೇಕು ಅಂತ ಹೇಳಲಾಗುತ್ತೆ. ಇದೇ ರೀತಿ ದೀಪದ ಬೆಳಕಿನಲ್ಲಿ ಅವ್ರು ಬಂದು ಕುಟುಂಬಕ್ಕೆ ಹರಸಿ ಹೋಗ್ತಾರೆ ಅಂತ ಒಂದು ನಂಬಿಕೆ ಇದೆ. ಅದಕ್ಕೆ ಈ ಆಕಾಶ ದೀಪ ಇಡೋದು ಅಂತ ಹೇಳಲಾಗುತ್ತೆ. ಈ ಆಕಾಶ ದೀಪವನ್ನು ಕಾರ್ತಿಕ ಮಾಸ ಪೂರ್ತಿ, ಅಂದರೆ ಒಂದು ತಿಂಗಳು ಪೂರ್ತಿ ಇಡ್ತಾರೆ. ಈ ಕಾರ್ತಿಕ ಮಾಸದಲ್ಲಿ ಒಂದು ಕಾರ್ತಿಕ ಸ್ನಾನ ಇರ್ಬೋದು, ತುಳಸಿ ಮಂದೆ ದೀಪ ಇರ್ಬೋದು, ಶಿವನ ದೇವಾಲಯದಲ್ಲಿ ಒಂದು ಸೋಮವಾರ ದಿನ ಹಚ್ಚೋ ದೀಪ ಇರ್ಬೋದು, ವಿಷ್ಣುವಿನ ಆರಾಧನೆ ಮಾಡೋದಿರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಪುರಾಣ ಹಿನ್ನೆಲೆ ಇದೆ ಅಂತ ಹೇಳಲಾಗತ್ತೆ. ಒಂದ್ಸರಿ ನಾರದರು ಬ್ರಹ್ಮನ ಹತ್ರ ಕೇಳಿದ್ರಂತೆ, ಏನು ಈ ಆಕಾಶ ದೀಪ ಮಹತ್ವ ಏನು ಅಂತೆಲ್ಲ ಕೇಳಿದಾಗ ಬ್ರಹ್ಮ ಹೇಳದ್ನಂತೆ, ಒಬ್ಬ ಬೇಡ ಕಾಡಿಗೆ ಹೋಗಿ ಬೇಟೆಯಾಡಿ ತಂದ ಪ್ರಾಣಿಗಳನ್ನು ತಿನ್ನೋದು ಮಾರೋದು ಅವನ ಕೆಲಸ ಆಗಿತ್ತು. ಅದ್ರ ಜೊತೆಯಲ್ಲಿ ಸಣ್ಣ ಪುಟ್ಟ ಕಳ್ತನ ಕೂಡ ಮಾಡ್ತಾ ಇದ್ದ. ಹೀಗೆ ಕಳ್ತನ ಮಾಡೋಕ್ಕೆ ಒಂದಿನ, ಇವಾಗ ಪ್ರತಿದಿನ ಎಲ್ಲೆಲ್ಲಿ ಹೋಗಲಿ ಅಂತ ಒಂದು ಲಿಸ್ಟ್ ಹಾಕ್ಕೊಳ್ತಿದ್ದ. ಆ ರೀತಿ ಹಾಕ್ಕೊಂಡಾಗ ಒಂದು ದಿವಸ ಮಾಹಿಷ್ಮತಿ ರಾಜ್ಯಕ್ಕೆ ಬರ್ತಾನೆ. ಆಗ ಕಾರ್ತಿಕ್ ಮಾಸ ಆಗಿತ್ತು. ಬೇಡ ಒಂದು ನಗರದ ಎಲ್ಲ ಸೌಂದರ್ಯ ನೋಡ್ತಾ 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 ಆ ರಾಜ್ಯದ ರಾಜ ಸುಧರ್ಮ ಅಂತ ಇದ್ದ. ಅವನು ಆಕಾಶ ದೀಪ ಇಡೋಕ್ಕೆ ಹೊರಟಿದ್ದ. ಬೇಡ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದ, ಏನು ಮಾಡ್ತಾ ಇದ್ದಾನೆ ರಾಜ ಅಂತ. ಮತ್ತೆ ರಾಜನನ್ನು ಹಿಂಬಾಲಿಸ್ದ. ರಾಜ ನೇರವಾಗಿ ಹೋಗಿ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿ ದೇವಸ್ಥಾನದ ಗೋಪುರ ಏರ್ದ. ಗೋಪುರದ ಮೇಲೆ ಒಂದು ದೀಪ ಇಟ್ಟು ಅದಕ್ಕೆ ಎಣ್ಣೆ ಬತ್ತಿ ಹಚ್ಚಿ ನಮಸ್ಕರಿಸಿ ಹೊರಟುಬಿಟ್ಟ. ಆಮೇಲೆ ಏನಿದು ಅಂತ ನೋಡಿಕೊಂಡು ಅವನು ಬೇಡ ಮುಂದೆ ಹೋಗ್ಲಾ ಬೇಡವಾ ಅಂತ ಒಂದು ಎರಡು ಹೆಜ್ಜೆ ಇಡ್ತಾನೆ. ಅಷ್ಟರಲ್ಲಿ ಒಂದು ಗಿಡಗ ಹಾರು ಬಂದಿತ್ತು, ಅದಕ್ಕೆ ಹಸುವಾಗಿತ್ತು. ಅದರಲ್ಲಿ ದೀಪ ಹಚ್ಚಿದ್ದ ಅಣತೆಯಲ್ಲಿ ಎಣ್ಣೆ ಇತ್ತು, ಅದನ್ನೇ ಕುಡಿಯೋಣ ಅಂತ ಹೋಗಿತ್ತು. ಅಷ್ಟರಲ್ಲಿ ಈ ಗಿಡುಗನನ್ನು ಹಿಡಿದು ತಿನ್ನೋಕೆ ಬೆಕ್ಕೊಂದು ಕಾದ್ಕೊಂಡು ಕುಳಿತುಕೊಂಡಿತ್ತು. ಆ ಕ್ಷಣದಲ್ಲಿ ಅವೆರಡಕ್ಕೂ ಏನು ಅನ್ನಿಸ್ತೋ ಗೊತ್ತಿಲ್ಲ, ಎರಡು ಬೆಳಕನ್ನು ನೋಡುತ್ತಾ ಎರಡು ಹಾಗೆಯೇ ನಿಂತ್ಕೊಂಡ್ಬಿಡ್ತು. ಬೇಡ ಏನು ಮಾಡ್ತಾನೆ, ಬೆಕ್ಕು ಗಿಡ್ಗನ್ ಹಿಡಿಯುತ್ತೋ ಅಥವಾ ತಪ್ಪಿಸ್ಕೊಳ್ಳುತ್ತೋ ನೋಡೋಣ ಅಂತ ಹಾಗೆಯೇ ನಿಂತ್ಕೊಂಡಿರ್ತಾನೆ. ಸ್ವಲ್ಪ ಹೊತ್ತಿಗೆ ಗಿಡಗ ಹಾರಾಡೋಕ್ಕೆ ರೆಡಿ ಆಯಿತು. ತಕ್ಷಣ ಬೆಕ್ಕು ಗಿಡಗನ ಮೇಲೆ ಎರಗ್ತು. ಎರಡು ಆಯಾ ತಪ್ಪಿ ಕೆಳಗೆ ಬಿದ್ದೋಯ್ತು. ಅವುಗಳ ಪ್ರಾಣ ಹೋಯ್ತಲ್ಲ, ಅಯ್ಯೋ ಪಾಪ ಸತ್ತೇ ಹೋದ್ವು ಅಂತ ಬೇಡ ನೋಡ್ತಾ ಇದ್ರೆ ಒಂದು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಸತ್ತು ಬಿದ್ದ ಗಿಡಗ ಮತ್ತು ಬೆಕ್ಕನ್ನು ಕರ್ಕೊಂಡು ಹೋಗೋಕ್ಕೆ ದಿವ್ಯ ಪುರುಷರು ಬಂದಿದ್ರು. ಆದರೆ ಆ ದಿವ್ಯ ಪುರುಷರು ಕಾಣಿಸ್ತಾ ಇದ್ದಿದ್ದು ಬೇಡ ನನಗೆ ಕಾಣಿಸ್ತು ಅಂತ ಯೋಚನೆ ಮಾಡ್ತಾ ಇದ್ದ. ಅಷ್ಟರಲ್ಲಿ ಗೊತ್ತಾಯಿತು, ಗಿಡಗ ಮತ್ತು ಬೆಕ್ಕು ಗೋಪುರದ ಮೇಲೆ ಒಂದು ಪುರಾಣ ಕಥೆಯನ್ನು ಆಲಿಸ್ತಾ ಇತ್ತು. ಅಂದರೆ ಅರಮನೆಯಿಂದ ಪ್ರವಚನ ಹೇಳ್ತಾ ಇದ್ರು ಕಾರ್ತಿಕ ಮಾಸದ ಒಂದು ಮಹತ್ವವನ್ನು. ಅದನ್ನು ಕೇಳಿಕೊಂಡು ನಿಂತ್ಕೊಂಡಿತ್ತು. ಆಕಾಶ ದೀಪದ ಮಹಿಮೆ ಹೇಳ್ತಾ ಇದ್ರು, ರಾಜ ಕೇಳ್ತಾ ಇದ್ದ. ಹಾಗೇ ಈ ಮಹಿಮೆಯ ಕಥೆಯನ್ನು ಗಿಡಗ ಮತ್ತು ಬೆಕ್ಕು ಕೂಡ ಕೇಳ್ತಾ ಇದ್ವು. ಆ ಕೇಳಬೇಕಾದ್ರೆ ಕಾರ್ತಿಕ ಮಾಸದ ಒಂದು ದೀಪದ ಬೆಳಕನ್ನು ದೃಷ್ಟಿಸಿ ನೋಡ್ತಾ ಇದ್ದಿದ್ದಕ್ಕೆ ಅದಕ್ಕೆ ಸದ್ಗತಿ ಸಿಕ್ತು. ಈ ಸದ್ಗತಿ ಇವೆರಡಕ್ಕೂ ಸಿಕ್ತಲ್ಲ, ಇದ್ರ ಬಗ್ಗೆ ಇನ್ನೂ ಚೆನ್ನಾಗಿ ತಿಳ್ಕೊಬೇಕು ಅಂತ ಬೇಡನಿಗೆ ಮನಸ್ಸಾಗಿ ಒಂದು ಹುಡುಕ್ತಾ ಹುಡುಕ್ತಾ ಒಂದು ಆಶ್ರಮಕ್ಕೆ ಹೋಗಿ ಆಶ್ರಮದಲ್ಲಿ ಒಬ್ಬ ಮಹರ್ಷಿಗಳನ್ನು ಭೇಟಿಯಾಗಿ ಹೀಗೆಲ್ಲ ಹೇಳ್ದ, ಹೀಗೀಗೆಲ್ಲ ನಡೀತು, ಇವೆಲ್ಲ ಆಯಿತು ಅಂತ ಎಲ್ಲ ಕೇಳ್ತಾನೆ. ಆವಾಗ ಮಹರ್ಷಿಗಳು ಹೇಳ್ತಾರೆ, ಬೆಕ್ಕು ಹಿಂದಿನ ಜನ್ಮದಲ್ಲಿ ಒಬ್ಬ ನಾರಾಯಣ ಶರ್ಮಾ ಅಂತ ಒಬ್ಬ ಬ್ರಾಹ್ಮಣನಾಗಿದ್ದ, ಒಂದು ದೇವಸ್ಥಾನದಲ್ಲಿ ಅರ್ಚಕನಾಗಿದ್ದ. ಅವನು ಕುಟುಂಬದವರ ಆಸೆ ಪೂರೈಸೋದಕ್ಕೋಸ್ಕರ ದೇವರ ಸೇವೆಗೆ ಭಕ್ತರು ಕೊಡುವ ವಸ್ತುಗಳನ್ನು ಈ ದೇವರಿಗೆ ಯಾಕೆ ಕೊಡಬೇಕು ಅಂತ ಎಲ್ಲ ಅವನೇ ತಗೊಂಡೋಗಿ ಇಟ್ಕೊತಾ ಇದ್ದ. ಆವಾಗ ಎಲ್ಲವನ್ನ ಅವನ ಮನೆಗೆ ತಗೊಂಡೋಗಿ ದೇವರ ಸೊತ್ತನ್ನು ಅಪಹರಿಸಿದ ಕಾರಣ ಅವನು ಪ್ರಾಣಿ ಜನ್ಮ ಅಂದರೆ ಬೆಕ್ಕಾಗಿ ಜನ್ಮ ತಾಳಿದ್ದ. ಈ ಗಿಡುಗನ ಜನ್ಮ ಏನಪ್ಪ ಅಂದರೆ, ಅವನು ಹಿಂದೆ ವೈಶ್ಯ, ಬಡ್ಡಿ ಲೆಕ್ಕಾಚಾರ ಮಾಡಿ ಬಡವರಿಂದ ಹಣ ವಸೂಲಿ ಮಾಡಿ ಶ್ರೀಮಂತನಾಗಿದ್ದ. ಶ್ರೀಮಂತಿಕೆ ಮದದಿಂದ ಪರಸ್ತ್ರೀ ಸವಾಸ ಮಾಡ್ದ. ಈ ಕಾರಣದಿಂದ ಅವನು ಎಷ್ಟೋ ಕೊಳಕು ಜನ್ಮ ತಾಳಿ ತಾಳಿ ಹಿಂಸೆ ಅನುಭವಿಸಿ ಈಗ ಗಿಡಗನಾಗಿ ಬಂದಿದ್ದ. ಮನುಷ್ಯ ಜನ್ಮದಲ್ಲಿ ಮಾಡಿದ ಮೋಸಕ್ಕೆ ಇಬ್ಬರು ಸಾಕಷ್ಟು ಕಷ್ಟಪಟ್ಟು ಪ್ರಾಣಿ ಪಕ್ಷಿ ರೂಪದಲ್ಲಿ ಬಂದಿದ್ವು. ಆಕಸ್ಮಿಕವಾಗಿ ಈ ಕತೆ ಕೇಳೋದು, ದೀಪದನ್ನು ನೋಡೋದ್ರಿಂದ ಇವು ಪುನೀತವಾಗಿ ದಿವ್ಯ ದೇಹ ಪಡಿತು ಅಂತ ಹೇಳ್ದ. ಇಷ್ಟೆಲ್ಲ ಪುಣ್ಯಪ್ರಾಪ್ತಿ ಪಡೆಯುವ ಈ ಕಾರ್ತಿಕ ಶಿವನ ಆರಾಧನೆಗೆ ಶ್ರೇಷ್ಠ. ಕಾರ್ತಿಕ ದಾಮೋದರನಿಗೂ ಪ್ರಿಯವಾದ ಮಾಸ. ಈ ತಿಂಗಳಲ್ಲಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡೋದು, ಶಿವ ವಿಷ್ಣುವಿನ ಆರಾಧನೆ ಮಾಡೋದು, ಮತ್ತು ಕಾರ್ತಿಕ ಸೋಮವಾರದ ದಿವಸ ಶಿವಾಲಯಕ್ಕೆ ಹೋಗಿ ಕಾರ್ತಿಕ ದೀಪ ಹಚ್ಚೋದು, ಸ್ತೋತ್ರ ಪಠನೆ ಮಾಡೋದು, ಅಭಿಷೇಕ ಮಾಡಿಸೋದು, ಈ ರೀತಿ ಎಲ್ಲವನ್ನ ಮಾಡ್ತಾ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಈ ರೀತಿ ಅವನು ಬೇಡನಿಗೆ ಹೇಳಿದಾಗ ಬೇಡನಿಗೆ, ನಾನು ಸುಮ್ಮನೆ ಒಂದು ಚೂರು ನೋಡಿದ್ದಕ್ಕೆ ಎಷ್ಟು ನನಗೆ ಒಂದು ಪುಣ್ಯ ಸಿಕ್ತಲ್ಲ, ನಾನು ಇನ್ನೂ ಚೆನ್ನಾಗಿ ಇದ್ರ ಬಗ್ಗೆ ಪೂಜೆ ಮಾಡೋದು, ವ್ರತ ಮಾಡೋದು ಮಾಡಿದ್ರೆ ಎಷ್ಟು ಒಳ್ಳೆಯದಾಗತ್ತೆ ಅಂದ್ಬಿಟ್ಟು ಅಂದಿನಿಂದ ಬೇಡ ತನ್ನ ಬೇಟೆಯಾಡೋದು ಆ ಕಾಯಕ ಬಿಟ್ಟು ಒಂದು ಸತ್ಪಾತ್ರ ಜೀವನ ನಡೆಸ್ತಾ ಅವನು ಪೂಜೆಗಳನ್ನು ಮಾಡ್ತಾ ಮುಂದೆ ಸದ್ಗತಿಯನ್ನು ಪಡೆದ ಅಂತ ಹೇಳಲಾಗುತ್ತೆ. ಈ ರೀತಿ ಕಾರ್ತಿಕ ಮಾಸದ ಮಹಿಮೆ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ಪ್ರತಿದಿನ ಒಂದೊಂದು ಮಹಿಮೆ, ಕಾರ್ತಿಕ ಮಾಸದಲ್ಲಿ ಏನೇನು ಮಾಡ್ಬೋದು, ಏನೇನು ಮಾಡಬಾರ್ದು, ಇದರ ವಿಶೇಷತೆ ಏನು, ಮಹತ್ವ ಏನು ಎಲ್ಲವನ್ನ ತಿಳಿಸ್ತಾ ಹೋಗ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು.